ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಎಲ್ಲ ಅಪ್ಡೇಟ್ ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೇನೆ. ಸೊ ಮೊದಲನೇ ಅಪ್ಡೇಟ್ ಏನಪ್ಪ ಅಂದರೆ, KEA application ಹಾಕುವಾಗ ಒಂದು ವೇಳೆ ನೀವು ಅಗ್ರಿ ಕೋಟಕ್ಕೆ ನೋ ಅಂತ ಹಾಕಿದರೆ ಕೊನೆ ಅವಕಾಶ ಕೊಟ್ಟಿದ್ದಾರೆ, ಎಸ್ ಅಂತ ಹಾಕಿ. ಎಸ್ ಅಂತ ಹಾಕಿದ ನಂತರ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟ ಲಿಂಕ್ ನಾನು ನಿಮಗೆ ಕಮೆಂಟ್ ಸೆಕ್ಷನ್ ಕೊಟ್ಟಿರ್ತೀನಿ, ಅಥವಾ ನೀವು ವಾಟ್ಸಪ್ ಗ್ರೂಪ್ ಅದರ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆ ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ಎಲ್ಲ ಲಿಂಕಲ್ಲಿ ಅವೈಲೇಬಲ್ ಆಗುತ್ತೆ ಗ್ರೂಪಲ್ಲಿ. ಓಕೆ, ಜಾಯ್ನ್ ಆಗ್ಬೋದು. ಮತ್ತು ಆಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಡಾಕ್ಯುಮೆಂಟ್ಸ್ ಆಲ್ರೆಡಿ ವಿಡಿಯೋ ಆಲ್ರೆಡಿ ಮಾಡಿದ್ದೇನೆ, ಡಾಕ್ಯುಮೆಂಟ್ಸ್ ವಿಡಿಯೋ, ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಒಟ್ಟಾಗಿ ನಿಮಗೆ ನಾಳೆ ಅಂದರೆ 24 ಏಪ್ರಿಲ್ ನೈಟ್ ನಿಮಗೆ 11 ಗಂಟೆ 59 ನಿಮಿಷದವರೆಗೂ ಸಮಯಾವಕಾಶ ಇದೆ. ಯಾರು ಅಗ್ರಿ ಕೋಟಕ್ಕೆ ನೋ ಅಂತ ಮಾಡಿದರೆ ದಯವಿಟ್ಟು ಅಂದರೆ ನೀವು ಎಲಿಜಿಬಲ್ ಆದರೆ ಎಸ್ ಅಂತ ಮಾಡ್ಬೋದು. ಓಕೆ, ಇದು ಮೊದಲನೇ ಅಪ್ಡೇಟ್. ಎರಡನೇ ಅಪ್ಡೇಟ್ ಏನಪ್ಪ ಅಂದರೆ KCET 2024 ಪರೀಕ್ಷೆಯಲ್ಲಿ ಬಂದಿರುವಂಥ DELETED ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಇತ್ತೀಚಿನ ಪ್ರೆಸೆಂಟ್ ಏನು ಡೆವಲಪ್ಮೆಂಟಪ್ಪ ಅಂತಂದರೆ KEA ನಿರ್ದೇಶಕರಿಗೆ ಅಂದರೆ ಡೈರೆಕ್ಟರ್ಗೆ ಒಟ್ಟಾಗಿ 2023-24 academic year syllabus ಬಗ್ಗೆ ಮಾಹಿತಿನೇ ಇಲ್ಲ ಅಂತ ಒಂದು ಮಾಹಿತಿ ಬಂದಿದೆ. ಯಾಕಂದರೆ ಇತ್ತೀಚೆಗೆ PU board ನಿರ್ದೇಶಕಿ ಅವರ ಮೇಲೊಂದು ದೂರನ್ನ ಕೊಟ್ಟಿದ್ದಾರೆ. ಯಾಕಂದರೆ 2023-24 ಆಲ್ರೆಡಿ ಒಂದು ಸಿಲೆಬಸ್ ಇದೆ, ಆಲ್ರೆಡಿ ನಾವು ವೆಬ್ಸೈಟ್ನಲ್ಲಿ ಹಾಕಿದ್ದೆವು. ಬಟ್ ಅವರು ಅದನ್ನು ಬಿಟ್ಟು 2022-23 ಅಕಾಡೆಮಿಕ್ ಇಯರ್ ಸಂಬಂಧಪಟ್ಟಾಗೆ ಸಿಲೆಬಸ್ ಕನ್ಸಿಡರ್ ಮಾಡಿ KCET ಪರೀಕ್ಷೆ ಅಂದರೆ ಪ್ರಶ್ನೆ ಪತ್ರಿಕೆನೆಲ್ಲ ಸಿದ್ಧ ಮಾಡಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ದೂರ ಆಲ್ರೆಡಿ ನೀಡಿದ್ದಾರೆ, ಸ್ಟ್ರೈಕ್ಸ್ ನಡೀತಾ ಇದೆ. ಬಟ್ ನಿರ್ದೇಶಕ ಏನಂದರೆ KEA ನಿರ್ದೇಶಕದಿಂದ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ರೀ ಎಕ್ಸಾಮ್ ಅಂತೂ ಮಾಡೋದಿಲ್ಲ ನನ್ನ ಅನಿಸಿಕೆ ಇದೆ. ಬಟ್ ಗ್ರೇಸ್ ಮಾರ್ಕ್ಸ್ ಸಂಬಂಧಪಟ್ಟಾಗ ಏನು ಅಷ್ಟೊಂದು ಯೂಸ್ ಇಲ್ಲ ಅನ್ಕೋತೀನಿ. ಅದನ್ನು ಬಿಟ್ಟು ಬೇಕಾದರೆ ಕನ್ಸಿಡರ್ ಮಾಡಿ ರ್ಯಾಂಕಿಂಗ್ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಬಟ್ ಇದ್ರ ಬಗ್ಗೆ ಯಾವುದೇ ಇದುವರೆಗೂ ಪ್ರಕ್ರಿಯೆ ಅಂದರೆ ಪ್ರತಿಕ್ರಿಯೆ ಒಟ್ಟಾಗಿ ಸೊ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರತಿಕ್ರಿಯೆ KEAನಿಂದ ಬಂದಿಲ್ಲ. ಒಟ್ಟಾಗಿ ತಿಳಿದು ಬಂದಿರೋದೇನೆಂದರೆ KEA ನಿರ್ದೇಶಕರಿಗೆ 2023-24 academic year syllabus ಬಗ್ಗೆ ಮಾಹಿತಿನೇ ಇರಲಿಲ್ಲ. ಸೊ ಹಾಗಾಗಿ ಹಿಂದಿನ ಹೋದ ವರ್ಷದ ಸಿಲೆಬಸ್ ಕನ್ಸಿಡರ್ ಮಾಡಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲಾಗಿದೆ. ಓಕೆ, ಸೊ ಇದಕ್ಕೆ ಖುದ್ದಾಗಿ ಅಂದರೆ ಟೋಟಲಿ ಡೈರೆಕ್ಟ್ ಹೊಣೆಗಾರ ಇರ್ತಾರೆ. ಯಾಕಂದರೆ ಕ್ವಶನ್ನಲ್ಲಿ ಪ್ರಶ್ನೆ ಪತ್ರಿಕೆ ತಯಾರಿಸ್ತಾ ಇದ್ದಾರಪ್ಪ ಅಂತಂದರೆ ಸಿಲೆಬಸ್ ಏನಪ್ಪ ಅಂದ್ರೆ ಪ್ರತಿ ವರ್ಷ ಈ ಒಂದು ಕೊರೋನಾ ಆದ ನಂತರ ಅಪ್ಡೇಟ್ ಆಗ್ತಾನೆ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಮಾಹಿತಿ ಇರಲೇಬೇಕು. ಈವನ್ ಕ್ವಶನ್ ಪೇಪರ್ ತೆಗೆಯುವಾಗ ಅವರಿಗೂ ಸಹ ಮಾಹಿತಿ ಇರಬೇಕು. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಸೊ ಶಿಕ್ಷಣ ತಜ್ಞರ ಒಂದು ಹೇಳಿಕೆ ಮೇಲೆ ಅಂದರೆ ಅವರ ಒಂದು ಡಿಸಿಷನ್ ಮೇಲೆ ಏನಂತಂದರೆ NCERTನಲ್ಲಿರುವಂಥ ಕಾಂಪ್ಲೆಕ್ಸ್ ಇರುವಂಥ ಕೆಲವು ಚಾಪ್ಟರ್ಸನ್ನು ಡಿಲೀಟ್ ಮಾಡಿದ್ದಾರೆ, ಭಾಳ ಕಾಂಪ್ಲೆಕ್ಸ್ ಇರುವಂಥ ಕಾನ್ಸೆಪ್ಟನ್ನ ಡಿಲೀಟ್ ಮಾಡಿದ್ದಾರೆ. ಯಾಕಂದರೆ ರಿಯಲ್ ಕೊರೋನಾ ಕ್ಯಾಂಡಿಡೇಟ್ಸ್ ಹೊಡೆತ ಬಿದ್ದಿರುವಂಥದ್ದು ಇದೇ ಒಂದು ಇಯರ್ಗೆ, ಅಂದರೆ 12th ಏನು ಬಂದಿದ್ರು ಆ ಮಕ್ಕಳು 8th 9th standard ಇದ್ದರು. ಸೊ ಬೇಸಿಕ್ನ ಹೊಡೆತದಿಂದಾಗಿ ಅವರ ಒಂದು ಎಬಿಲಿಟಿ ಆಧಾರದ ಮೇಲೆ ಏನಪ್ಪ ಅಂದರೆ ಚಾಪ್ಟರ್ಸ್ನ ಡಿಲೀಟ್ ಮಾಡಿದ್ದಾರೆ. ಮುಂದಂತೂ ಆಲ್ಮೋಸ್ಟ್ ಆ್ಯಡ್ ಮಾಡ್ತಾರೆ, ಅದ್ರ ಬಗ್ಗೆ ಏನು ವರಿ ಇಲ್ಲ. ಒಟ್ಟಾಗಿ ಇದು all over India NCERT text book ಏನು ಬಂದಿದೆ, ಸೊ ಅದರ ಅನುಗುಣವಾಗಿ ಯೂಸಲಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗಿತ್ತು. ಬಟ್ ನಿರ್ದೇಶಕರಿಗೆ ಇದರ ಬಗ್ಗೆ ಯಾವುದೇ ರೀತಿ ಮಾಹಿತಿನೇ ಇಲ್ಲ. ಮತ್ತು ಇವರು ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿರೋರು ಸಹ ಇದರ ಬಗ್ಗೆ ಮಾಹಿತಿನೇ ಇಲ್ಲ. ಒಂದು ಬಹಳ ವಿಪರ್ಯಾಸ ಅಂತ ನಾನು ಇದು ಒಂದು ಬಹಳ ಏನಿದೆ ಭಾಳ ಆಶ್ಚರ್ಯ ಅನ್ನಿಸ್ತಾ ನಮಗಿದು. ಸೊ ಏನಿದೆ ಆ ವಿಡಿಯೋನ ಮ್ಯಾಕ್ಸಿಮಮ್ ನಿಮಗೆ ಶೇರ್ ಮಾಡಿ. ಅಪ್ ಟು ನಿಮಗೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿಯೋವರೆಗೂ ನಾನು ನಿಮಗೆ ಗೈಡ್ ಮಾಡ್ತಾನೆ ಇರ್ತೇನೆ. ಸೊ ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Check ಬಾಯ್.